ಮಂಡ್ಯ ಜಿಲ್ಲೆ ಪಾಂಡವಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜಿಲ್ಲಾಡಳಿತ ಹಾಗೂ ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಮತದಾರರ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಳವಳ್ಳಿ ಶಾಂತಿ ಕಲಾ, ವಿಜ್ಞಾನ ಮತ್ತು ವಾಣಿಜ್ಯ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಸಿಎಂ ನಾಗರಾಜು ಉದ್ಘಾಟಿಸಿದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹ ಪ್ರಾಧ್ಯಾಪಕ ಡಾ ವೆಂಕಟೇಶಗೌಡ, ನೆಹರು ಯುವ ಕೇಂದ್ರದ ಹರ್ಷ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಯುವ ಮತದಾರರು ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ನಂತರ ಚುನಾವಣೆ ಸಂಬಂಧ ಕ್ವಿಜ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಹಾಗೆ
ಬಳಿಕ ಸಿಎಂ ನಾಗರಾಜು, ಹದಿನೆಂಟು ವರ್ಷ ವಯಸ್ಸಿನ ಪ್ರತಿಯೊಬ್ಬ ಪ್ರಜೆಯೂ ಮತದಾನ ಮಾಡುವುದು ಕಡ್ಡಾಯ. ಮತದಾನ ಕುರಿತು ಯುವಜನತೆಗೆ ಜಾಗೃತಿ ಮೂಡಿಸುವುದು ಅತ್ಯವಶ್ಯ ಎಂದರು.
ರಾಷ್ಟ್ರ ಅಳವಡಿಸಿಕೊಂಡಿರುವಂಥದ್ದನ್ನು ನೋಡ್ತೀವಿ. ಹಾಗೆ ಮತದಾನ ಮತದಾನ ಅಲ್ಲೇ ಬರುತ್ತೆ ನೋಡಿ. ಮತ ಹಾಕುವಂಥದ್ದು ನಾವೆಲ್ಲರೂ ಮಾಡುವಂಥ ಒಂದು ದಾನ. ಸೊ ಆ ಮತದಾನ ಅನ್ನುವಂಥದ್ದನ್ನು ನಾವು ಹೇಗೆ ಚಲಾಯಿಸಬೇಕು ಮತ್ತು ಮತದಾನದ ಒಂದು ಜಾಗೃತಿಯನ್ನು ಏಕೆ ಉಂಟು ಮಾಡಬೇಕು ಅನ್ನುವಂಥದ್ದು ಇಲ್ಲಿ ಬಹುಮುಖ್ಯವಾದಂಥದ್ದು.
ಸರಿಯಾದ ಪ್ರಜೆಯನ್ನು ನಾವು
ವಿದ್ಯಾರ್ಥಿ ರವಿಕುಮಾರ್, ಪ್ರತಿಯೊಬ್ಬರೂ ಮತದಾನದ ಕುರಿತು ಜಾಗೃತಿ ಹೊಂದುವ ಅವಶ್ಯಕತೆ ಇದೆ ಎಂದರು.
ಹಳ್ಳಿಗಳಿಗೆ ಆಗ್ಬೋದು, ಇಲ್ಲ ತಾಲೂಕಿಗೆ ಆಗ್ಬೋದು, ಮತ್ತಿತರೆ ಅಕ್ಕಪಕ್ಕ ಹಳ್ಳಿಗಳಿಗೆ ಆಗಿರ್ಬೋದು, ಎಲ್ಲ ರೀತಿಯ ಅಭಿವೃದ್ಧಿ ಮತ್ತು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂಥ ವ್ಯಕ್ತಿಯನ್ನು ನಾವು ಜಾಸ್ತಿ ಆರೈಸ್ಕೋಬೇಕು. ವೋಟ್ ವೋಟು ಅನ್ನೋದು ನೋಟ್ ಆಗಬಾರ್ದು. ನಮ್ಮ ವ್ಯಕ್ತಿತ್ವನ ನಾವು ನೋಟ್ಗೋಸ್ಕರ ಮಾರ್ ಮಾರ್ಕೋಬಾರ್ದು.
ಯಾರು ನಮಗೆ ಸಹಾಯ ಮಾಡಿ
ವಿದ್ಯಾರ್ಥಿನಿ ಕೆಎಸ್ ಮಾನಸ, ಪ್ರಾಮಾಣಿಕವಾಗಿ ಮತದಾನ ಮಾಡಿದಲ್ಲಿ ಭ್ರಷ್ಟಾಚಾರ ಮುಕ್ತ ಸಮಾಜ ನಿರ್ಮಾಣಕ್ಕೆ ಸಹಕಾರಿಯಾಗಲಿದೆ ಎಂದರು.
ಹೋಗಿ ವಿದ್ಯೆ ಇಲ್ಲ, ಏನಿಲ್ಲ, ಎಜುಕೇಷನ್ ಇಲ್ಲ, ಏನೇ ಪ್ರತಿಯೊಂದು ಇಲ್ಲದೇ ಬೇರೆಯವ್ರಿಗೆ ಮತದಾನವನ್ನು ಮಾರ್ಕೋಬಾರ್ದು ನಾವು. ಏನಕ್ಕೆ ಅಂತ ಅಂದರೆ ಅದರಿಂದ ತುಂಬ ನಮ್ಮ ಮತದಾನವನ್ನು ಹೇಗೆ ನಾವು ಯಾರಿಗೆ ಚಲಾಯಿಸ್ಬೇಕು ಅನ್ನೋದನ್ನ ಮೊದಲೇ ಥಿಂಕ್ ಮಾಡಿದ್ರೆ ಅದು ತುಂಬ ಒಳ್ಳೆಯದಾಗುತ್ತೆ.
ಹತ್ತಲ್ಲ ಹದಿನೈದು ವರ್ಷಗಳಾದ
ವಿದ್ಯಾರ್ಥಿನಿ ಬಿವಿ ಶಾರದಾ, ಪ್ರಜಾಪ್ರಭುತ್ವ ಹಾಗೂ ಮತದಾನ ಒಂದೇ ನಾಣ್ಯದ ಎರಡು ಮುಖವಾಗಿದ್ದು ಚುನಾವಣೆ ಎಂಬುದು ಅತ್ಯಂತ ಮಹತ್ವದ ಘಟ್ಟ. ಸೂಕ್ತ ಅಭ್ಯರ್ಥಿ ಆಯ್ಕೆಯಿಂದ ಮಾತ್ರ ಪ್ರಜಾಪ್ರಭುತ್ವದ ಹಕ್ಕಿಗೆ ಹೆಚ್ಚಿನ ಮಹತ್ವ ದೊರೆಯುವುದು ಎಂದರು.
ಭರವಸೆಯ ಮೂಲಕ ನಾವು ವ್ಯಕ್ತಿಯನ್ನು ಆರಿಸ್ತೀವಿ. ಆದರೆ ಆ ವ್ಯಕ್ತಿ ಯಾವುದೇ ಒಂದು ಒಳ್ಳೆ ಕಾರ್ಯ ಕೆಲಸ ಕಾರ್ಯಗಳನ್ನು ಮಾಡಲಿಲ್ಲ ಅಂದರೆ ಅದರಲ್ಲಿ ಯಾವುದೇ ಯೂಸಸ್ ನಮಗಿಲ್ಲ. ಆದ್ದರಿಂದ ಉತ್ತಮ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಹಾಗೂ ನಮ್ಮ ದೇಶದ ಅಭಿವೃದ್ಧಿಯನ್ನು ಸಾಧನೆಯ ಪಥದಲ್ಲಿ ಸಾಗಿಸುವಂಥದ್ದು ಸಹ ನಮ್ಮ ಕರ್ತವ್ಯ ಆಗಿದೆ.